ನವೆಂಬರ್ ಟ್ವೆಂಟಿ ಟ್ವೆಂಟಿ ಫೈವ್, ಬೆಳಗಿನ ಜಾವ ಏಳುವರೆ. Kankatte ಏರಿ ಮೇಲೆ ಇದ್ದೀನಿ ನಾನೀಗ, ಕೆರೆ ಏರಿ ಮೇಲೆ. ಕೆರೆ ತುಂಬಿದೆ, ಇನ್ನೂ ಕೂಡ ಕೋಡಿ ಹರಿತಾನೆ ಇದೆ. ಹೇಗೆ ಕಾಣ್ತಾ ಇದೆ ನೋಡಿ. ಒಂದು ರೀತಿ ಕೆರೆನೂ ಕೂಡ ಮೋಡನೂ ಜಾಯಿನ್ ಆದಾಗಿದೆ, ಅಷ್ಟು ದೊಡ್ಡ ಕೆರೆ. ಕೆರೆಯ ಆ ದಡದಲ್ಲಿ Kankatte ಹೋಬಳಿ ಅಲ್ಲಿ ಬರುತ್ತೆ. ಅಲ್ಲಿ ಏರಿ ಕಾಣ್ತಾ ಇದೆಯಲ್ಲ, ಅದೇ ನ್ಯಾಷನಲ್ ಹೈವೇ. ಕೆರೆ ಏರಿನೇ ರೈಸ್ ಮಾಡಿ ಹೈವೇ ಮಾಡಿದ್ದಾರೆ. ಗ್ರಾಮ ದೇವತೆ ದುರ್ಗಾಂಬ ಪರಮೇಶ್ವರಿ. ಇಲ್ಲಿಗೆ ಕಣಕೆರೆ ಎಂಟು. ಎಷ್ಟು ಪ್ರಶಾಂತವಾಗಿದೆ ಈ ಜಾಗ ಅಂತಂದರೆ, ಗಾಳಿಯ ಶಬ್ದ, ಪಕ್ಷಿಗಳ ಶಬ್ದ, ಚಿಕ್ಕ ಚಿಕ್ಕ ಹುಳ ಹಪ್ಪಟೆಗಳ ಶಬ್ದನೂ ಕೂಡ ಇಲ್ಲಿ ಕೇಳಿಸ್ತಾ ಇದೆ. ಯಾಕೆಂದರೆ ಇಲ್ಲಿ ಯಾರೂ ಕೂಡ ವಾಸ ಇಲ್ಲ, ಸುತ್ತಮುತ್ತ ಪೊಲ್ಯೂಷನ್ ಇಲ್ಲ. ಏನೋ ಒಂದು ವಿಶೇಷವಾದ ಅನುಭವ.